ಅವರು ಕೂಡ ಬಂದಿರ್ತಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನೆಲಮಂಗಲ ತಾಲೂಕು ಅಧ್ಯಕ್ಷರಾದಂತಹ ಮಂಜು ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರ್ತಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಸಂಘಟನೆಯ ಮಹಿಳಾ ಘಟಕದ ಹಾಸನ ಜಿಲ್ಲಾ ಅಧ್ಯಕ್ಷರಾಗಿ ಚಾಂದಿನಿ ಅವರು ಕೂಡ ಬಂದಿರ್ತಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಈ ಒಂದು ಸಂಘಟನೆಯ ಸಲಹೆಗಾರರಾಗಿ ರಮೇಶ್ ಅವರು ಕೂಡ ಬಂದಿರ್ತಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಭಾಷೆ, ಸಾಂಸ್ಕೃತಿಕ ಸಂಸ್ಕೃತಿ, ಕಲೆ ಹಾಗೂ ಸಾಹಿತ್ಯ, ಸಂಗೀತ ಹಾಗೂ ನಮ್ಮ ಈ ಹೋರಾಟ ನಿಟ್ಟಿನಲ್ಲಿ ನಮ್ಮ ಈ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಕೆಲವು ಕೆರೆಗಳು ಒತ್ತುವರಿ ಜಾಗದಲ್ಲಿ ಮನೆಗಳನ್ನ ಕಟ್ಟಿರ್ತಾರೆ. ಅದ್ರ ಬಗ್ಗೆ ಹೋರಾಟಗಳನ್ನ ಇಟ್ಕೊಂಡಿರ್ತೀವಿ. ಸೊ ಹಾಗಾಗಿ ನಾವು ಈ ಸಂಘದ ಎಲ್ಲ ಜಿಲ್ಲೆಗಳಲ್ಲೂ ಬಲಪಡಿಸಬೇಕಾಗಿ ಮತ್ತು ಮುಂದೆ ಒಂದು ಪ್ರೆಸ್ ಮೀಟ್ ಕರೆದು ನಾವು ಬಾಕಿ ವಿಷಯಗಳನ್ನೆಲ್ಲ ವಿಚಾರ ಮಂಡಿಸ್ಬೇಕಂತ ಇದ್ದೀವಿ. ಹಾಗೆ ನಮ್ಮ ಮತ್ತು ರೈತರ ಪರವಾಗಿ ಹಾಗೂ ಶೋಷಿತರ ಪರವಾಗಿ ನಮ್ಮ ಎಲ್ಲ ಈ ಸರ್ಕಾರಿ ಶಾಲೆಗಳು ಕನ್ನಡ ಚಿತ್ರರಂಗದ ಮಟ್ಟದಲ್ಲಿ ಹಾಗೂ ಕನ್ನಡ ಮಾಧ್ಯಮದ ಪರವಾಗಿ ನಾವು ಈ ಸಂಘದ ವತಿಯಿಂದ ಹೋರಾಟವನ್ನು ಮಾಡ್ತೇವೆ. ಯಾರಿಗೂ ಕೂಡ ಮೋಸ ಆಗಬಾರ್ದು. ನಮ್ಮ ಬೆಂಗಳೂರಿನಲ್ಲಿ ಕನ್ನಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರೋದ್ರಿಂದ ನಾವು ಈ ಸಂಘನ ಉದ್ದೇಶ ಉದ್ದೇಶಿಸಿ ಇದನ್ನ ಬಲಪಡಿಸ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡ್ಕೋಬೇಕಂತೇಳಿ ಮುಂದಿನ ಪ್ರೆಸ್ ಮೀಟಲ್ಲಿ ನಾವು ಹೇಳ್ತೀವಿ.
ಚಾಂದಿನಿ ಅಂತ ಹೇಳಿ ನನ್ನ ಹೆಸರು ಹುರುಡಿಯಿಂದ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೈ ಕರುನಾಡು ಮಾತೃಭೂಮಿ ಸಂಘಟನೆ ಸ್ಥಾಪನೆ ಆಗಿದೆ. ಅಧಿಕೃತವಾಗಿ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಸೊ ನಾನು ಮುಂದೆ ಆ, ಹಾಸನ ಜಿಲ್ಲೆಯ ಆ, ಜಿಲ್ಲಾಧ್ಯಕ್ಷ ಆಗಿ ಆ, ಮುಂದುವರಿತಾ ಇದ್ದೀನಿ. ಸೊ ನಮ್ಮ ಮೂಲ ಉದ್ದೇಶ ಆ, ನಮ್ಮ ಗೌರ್ನಮೆಂಟ್ ಸ್ಕೂಲ್ಗಳಲ್ಲಿ ಏನೇ ಪ್ರಾಬ್ಲಮ್ಸ್ಗಳಿದೋ ಅದನ್ನು ಡೆವಲಪ್ಮೆಂಟ್ ಮಾಡಬೇಕಾಗಿರುತ್ತೆ. ಹಾಗೆ ಆ, ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಕನ್ನಡಗಳನ್ನು ಬಳಸಬೇಕಾಗಿ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೀವಿ. ಹಾಗೆ ಯಾವುದೇ ಆ, ಬೇರೆ ಪ್ರದೇ ಬೇರೆ ಕಡೆಯಿಂದ ಬಂದಿರೋ ವಲಸಿಗರು ಆ, ಅತಿ ಕಡಿಮೆಯಲ್ಲಿ ಕನ್ನಡನ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪರ ಅದಕ್ಕೆ ಕಡೆ ಹೆಚ್ಚು ಗಮನನ ಕೊಡಬೇಕಾಗಿ ತೀರ್ಮಾನ ಮಾಡಿಕೊಂಡು ಈ ಮು- ಮುಖ್ಯ ಉದ್ದೇಶಗಳನ್ನ ಹೊಂದ್ಕೊಂಡಿದ್ದೀವಿ.
ಒಂದು ಬಸ್ಸಲ್ಲಾದ್ರೂ ಕೂಡ ನಮ್ಮ ಕನ್ನಡಿಗರು ಎರಡೇ ಎರಡು ಜನ ಇರ್ತಾರೆ, ಪರಭಾಷಿಕರು ಹತ್ತು ಜನ ಇರ್ತಾರೆ. ನಾವಲ್ಲಿ ಪ್ರಶ್ನೆ ಮಾಡುವಾಗ ನಮ್ಮನ್ನು ಅವರು ವ್ಯಾಗವಾಗಿ ಮಾತಾಡ್ತಾರೆ. ಅದು ಆ ನಿಟ್ಟಿನಲ್ಲಿ ನಾವು ಏನು ಮಾಡೋದು, ನಮ್ಮ ನಾವು ಇದನ್ನ ವಿರೋಧವಾಗಿ ನಾವು ಯಾಕೆ ಮಾಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಇಸ್ ಮಾಡಿದ್ವಿ. ಸೊ ಇಲ್ಲೇನಾಗಿದೆ ಅಂದರೆ, ಬೆಂಗಳೂರಲ್ಲಿ ಕನ್ನಡ ಕಮ್ಮಿ ಆಗಿದೆ. ಆ ಕನ್ನಡ ಕಮ್ಮಿ ಆಗಿರೋದ್ರಿಂದ ನಾವೇನು ಮಾಡಬೇಕು, ನಾವು ಕನ್ನಡಿಗರಾಗಿ ನಾವು ಕನ್ನಡಿಗರಿಗೆ ಎಷ್ಟು ಆದ್ಯತೆ ಕೊಡ್ತೀವಿ ಅನ್ನೋದನ್ನ ನಾವು ಈ ಸಂಘದಲ್ಲಿ ನಾವು ಮಾಡಬೇಕು ಅಂತ ಹೊರಟಿದ್ದೀವಿ. ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡ್ತೀವೋ ಗೊತ್ತಿಲ್ಲ, ಬಟ್ ಒಳ್ಳೇದು ಮಾಡಬೇಕು ಅಂತ ಹೊರಟಿದ್ದೀವಿ. ಅದಕ್ಕೆ ನಿಮ್ಮ ಮಾಧ್ಯಮದವ್ರ ಸಹಕಾರ ಮತ್ತು ನಮ್ಮ ಕನ್ನಡಿಗರ ಸಹಕಾರ ಪ್ರತಿಯೊಂದು ನಮ್ಗೆ ಬೇಕಾಗಿದೆ. ಯಾಕಂದರೆ ಈಗ ನೋಡಿ, ಈಗ ಬಿ ಬಿ ಎಂ ಪಿ ಆಗಿರ್ಬೋದು ಮತ್ತು ಯಾವುದೇ ಅಧಿಕಾರಿಗಳಾಗಿರ್ಬೋದು, ಈಗ ಹಳ್ಳಿ ಹಳ್ಳಿಗಳಲ್ಲಿ ತಾಲೂಕ್ ತಾಲೂಕ್ ಪಂಚಾಯತಿ ಆಗಿರ್ಬೋದು, ನಾಡು ಕಚೇರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಅಲ್ಲಿ ಏನಾಗಿದೆ ಅಂದರೆ ಎಲ್ಲ ಅಧಿಕಾರಿಗಳೇ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಎಲ್ಲ ಇದನ್ನು. ಅವರು ಸಾಮಾನ್ಯ ಜನಗಳಿಗೆ, ವರ್ಗಗಳಿಗೆ ಅವರಿಗೆ ಏನಾಗಿದೆ, ಮೂಲಭೂತ ಸೌಕರ್ಯಗಳು ಕಡಿಮೆ ಆಗ್ತಿದೆ. ಎಲ್ಲ ಏನಾಗಿದೆ, ಈಗ ಗ್ರಾಮ ಪ ನಾಡು ಕಚೇರಿಲಿ ಒಂದು ಕಾರ್ಯ ಒಂದು ಒಂದು ಫೈಲ್ ಮಾಡುವಾಗ ಏನಾಗುತ್ತೆ, ಒಂದು ವಾರ ಫೈಲ್ ಕೊಟ್ಟಾಗ ಒಂದು ಮೂರು ತಿಂಗಳಾದ್ರೂ ಫೈಲ್ನ ಮಾಡಲ್ಲ. ಪಾಪ ಹಳ್ಳಿ ಜನ ಏನ ಏನು ಏನು ಮಾಡ್ತಾರೆ, ಡೈಲಿ ಹೋಗ್ತಾರೆ, ದಿನ ಬಸ್ ಚಾರ್ಜ್ ಹಾಕಿ ಹೋಗ್ತಾರೆ, ಅವರಿಗೆ ನೆಟ್ವರ್ಕ್ ಇಲ್ಲ ಅಂತ ಅನ್ನೋ ಒಂದು ಇದನ್ನ ಹೇಳ್ತಾರೆ ಅಧಿಕಾರಿಗಳು. ಹಾಗಾಗಿ ಆಮೇಲೆ ನಮ್ಮ ಈಗ ಏನ ಏನಾಗಿದೆ, ಈಗ ಬಿ ಬಿ ಎಂ ಪಿ ಅವರು ಅಲ್ಲಿ ಏನಾಗಿದೆ, ಸ್ವಲ್ಪ ಭ್ರಷ್ಟಾಚಾರಗಳು ತುಂಬ ತುಳುಕ್ತಿದೆ. ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ಬೇಕಂತ ಹೊರಟಿದ್ದೀವಿ. ಶೋಷಿತರ ಪರವಾಗಿ ಮತ್ತು ಕೂಲಿ ಕಾರ್ಮಿಕರ ಪರವಾಗಿ. ನಮಗೆ ಇಲ್ಲಿ ಕನ್ನಡಕ್ಕೆ ಆದ್ಯತೆ ಕಮ್ಮಿ ಆಗಿರೋದ್ರಿಂದ ನಾವು ಕನ್ನಡನ ಅತಿ ಹೆಚ್ಚು ನಾವು ಮಾಡ್ಬೇಕನ್ನೋದು, ಅದಕ್ಕೆ ಸಪೋರ್ಟ್ ಮಾಡಿ ನಾವು ಒಳ್ಳೇದು ಮಾಡ್ಬೇಕನ್ನೋ ದೃಷ್ಟಿಯಲ್ಲಿ ಹೊರಟಿದ್ದೀವಿ. ಮೊನ್ನೆ ಒಂದು ಶಾಲೆ ಉಳೀಲಿ ಅಂತೇಳಿ ನಾವು ನಾವು ಸ್ವಂತವಾಗಿ ಎಲ್ಲ ಥರದ ಖರ್ಚು ವೆಚ್ಚಗಳು ನಮ್ಮ ಟೀಚರ್ಸ್ಗಳನ್ನ ಕೇಳಿದ್ರೆ ನಾವು ಹಲವಾರು ಸಕಲೇಶ್ಪುರ ತಾಲೂಕಲ್ಲಿ ನಾವು ಅದನ್ನು ಹಮ್ಮಿಕೊಂಡು ಕಾರ್ಯಕ್ರಮ ಮಾಡಿದ್ವಿ, ಸರ್ಕಾರಿ ಶಾಲೆನ ಉಳಿಸಿ ಬೆಳೆಸಿ ಅಂತೇಳಿ.
ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಂತ.
ಇದುವರೆಗೂ ಮಾತಾಡಿದ ಪ್ರಕಾರವಾಗಿ ಕನ್ನಡದ ಪರ ಮೊದಲ ಹೆಜ್ಜೆ ಇಡಬೇಕಂತೇಳಿ ಈಗಾಗಲೇ ಎಲ್ಲರೂ ಕೂಡ ಜೈ ಕರುನಾಡು ಮಾತೃಭೂಮಿ ಸಂಘದ ಎಲ್ಲರೂ ಕೂಡ ಮುಂದಾಗಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕಕ್ಕೆ ಅದೆಷ್ಟೋ ಹೊರ ರಾಜ್ಯಗಳಿಂದ, ಹೊರ ದೇಶಗಳಿಂದ ಬಂದು ನಮ್ಮ ಕರ್ನಾಟಕದವ್ರನ್ನ ಹಿಮ್ಮೆಟ್ಟುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿ ಆಗ್ಬೋದು. ಸಂಬಂಧಪಟ್ಟ ಸರ್ಕಾರಕ್ಕೆ ನಾವು ಮನವಿ ಕೊಡ್ತೀವಿ. ಇದ್ರ ಬಗ್ಗೆ ನಾವು ಹೆಚ್ಚಿನ ಮಟ್ಟಿಗೆ ಹೋರಾಟ ಮಾಡ್ಲಿಕ್ಕೆ ಕೂಡ ಸಿದ್ಧವಾಗಿರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೀಶ್. ಜೈ ಕರುನಾಡು ಮಾತೃಭೂಮಿ ಸಂಘದ.